ನಮಸ್ಕಾರ ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲೆಲ್ಲ ಏರ್ಪೋರ್ಟ್ ಬಗ್ಗೆ ಹೇಳಿದ್ದೆ. ನೆಕ್ಸ್ಟ್ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಸದ್ಗುರು ಸನ್ನಿಧಿಗೆ. ಹೌದು ಫ್ರೆಂಡ್ಸ್, ನಾವು ಬಂದಿರೋದು ಈಶಾ ಫೌಂಡೇಶನ್ಗೆ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ನಮ್ಮ ಸದ್ಗುರು ಸನ್ನಿಧಿ ಈಶಾ ಫೌಂಡೇಶನ್ಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ಕಾಣಿಸ್ಬೋದು, ದೊಡ್ಡದಾಗಿ ಆರ್ಚ್ ಕೂಡ ಕಾಣಿಸ್ತಾ ಇದೆ, ಪೋಸ್ಟ್ ಕೂಡ ಕಾಣಿಸ್ತಾ ಇದೆ ಸನ್ನಿಧಿ, ಸದ್ಗುರು ಸನ್ನಿಧಿ ಅವ್ರದ್ದು, ಸದ್ಗುರು ಅವ್ರದ್ದು ಕೂಡ. ನೋಡಿ ಫ್ರೆಂಡ್ಸ್, ನಾವು ಏರ್ಪೋರ್ಟ್ ಎಲ್ಲ ಮುಗಿಸ್ಕೊಂಡು ಹೇಳಿದ್ನಲ್ಲ, ಆ್ಯಕ್ಚುಲಿ ನಾವು ಇಲ್ಲಿಗೆ ಬರಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಆನ್ the way ಅದು ಚೆನ್ನಾಗಿ ನೋಡ್ಕೊಬಂದ್ವಿ. ಅದು ನೋಡಿದ್ದು ಇನ್ನೂ ಖುಷಿ ಆಯಿತು ನಮಗೆ. ನೋಡಿ ರೋಡ್ ಕೂಡ ತುಂಬಾ ಚೆನ್ನಾಗಿದೆ, ಬಿಸಿಲು ಕೂಡ ಹಾಗೆ ಇದೆ ನೋಡಿ ಫ್ರೆಂಡ್ಸ್. ನಮಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಆ ಬಿಸಿಲಿಗೆ. ಅಷ್ಟೊಂದು ಬಿಸಿಲು, ಅಷ್ಟು ಸೆಕೆ, ಕಾರಲ್ಲಿ ಎ ಸಿ ಹಾಕ್ಕೊಂಡ್ರು ನಮಗೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಸೆಕೆ ಇತ್ತು ನೋಡಿ. ಏನು ಗೊತ್ತಾ ಫ್ರೆಂಡ್ಸ್, ನೀವೇನಾದರೂ ಈಶಾ ಫೌಂಡೇಶನ್ಗೆ ಬರಬೇಕು ಅಂದರೆ, ಒಂದು ವೇಳೆ ನೀವು ಬಸ್ಸಿಗೆ ಬರ್ತೀನಿ ಅಂದರೆ ಚಿಕ್ಕಬಳ್ಳಾಪುರಕ್ಕೆ ಬಂದುಬಿಟ್ಟೆ ನೀವು ಬಸ್ಸಿಗೆ ಬರಬೇಕಾಗತ್ತೆ. ಮತ್ತು ನೆಕ್ಸ್ಟ್ ಈಶಾ ಫೌಂಡೇಶನ್ಗೆ ಅಂತಲೇ ಬಸ್ ಇದ್ದಾವೆ, ಅದಕ್ಕೆ ಬನ್ನಿ. ಇಲ್ಲ ಅಂದರೆ ಓನ್ ವೆಹಿಕಲ್ಗೆ ಬರ್ತೀನಿ ಅಂದರೂ ಬರ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ರೋಡ್ ಮಾತ್ರ ಸಖತ್ತಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ನಿಮಗೆ. ನೋಡಿ ಸುತ್ತಮುತ್ತ ತುಂಬ ಶಾಪ್ಗಳೇನಿಲ್ಲ ಇಲ್ಲಿ, ಚಿಕ್ಕ ಪುಟ್ಟ ಶಾಪ್ಗಳಿದ್ದಾವೆ ಅಷ್ಟೇ. ನಾವು ಅಲ್ಲಿ ಊಟಕ್ಕೆಲ್ಲ ತೊಗೊಬಂದಿದ್ವಲ್ಲ ಅಂಥೇಳಿ ಊಟ ಮಾಡ್ಕೊಂಡು ಹೋಗೋಣ, ಮಕ್ಳಿಗೂ ತುಂಬ ಹಸಿವಾಗಿತ್ತು ಅಂತ ನಾವಿನ್ನು ಕಾರ್ ನಿಲ್ಲಿಸ್ಬಿಟ್ಟು ಊಟ ಮಾಡೋಣ ಅಂತ ನಿಂತ್ಕೊಂಡ್ವಿ. ನಾವು ಬಾಟ್ಲು ವಾಟ್ರ್ ಬಾಟ್ಲು ಏನೂ ತಗೊಂಡು ಬಂದಿರಲಿಲ್ಲ, ಯಾಕೆ ಸ್ವಲ್ಪ ಇತ್ತು ಬಾಟಲ್ ಮಾತ್ರ. ಸೊ ಬಾಟಲೆಲ್ಲ ತೊಗೊಂಡು ಊಟ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ನೋಡಿ, ಎರಡು ಲೀಟ್ರ್ ವಾಟ್ರ್ ಬಾಟಲ್ಗೆ ಮೂವತ್ತು ರೂಪಾಯಿ ಅಂತೆ, ಒಂದು ಲೀಟರ್ಗಾದರೆ ಟ್ವೆಂಟಿ ರುಪೀಸ್ ಅಂತೆ. ಸುಮ್ಮನೆ ವೇಸ್ಟ್ ನೋಡಿ. ನಾವು ಎರಡು ಲೀಟ್ರ್ ತಗೋಣ ಅಂದ್ಕೊಂಡ್ವಿ, ಬಟ್ ಇರಲಿಲ್ಲ, ಒಂದು ಲೀಟ್ರೇ ತೊಗೋಬೇಕಾಯ್ತು. ನೆಕ್ಸ್ಟ್ ನಾವು ಬಾಟ್ಲೆಲ್ಲ ತೊಗೊಂಡು ಇನ್ನು ಊಟಕ್ಕೆ ಹೊರಟ್ವಿ.
ನಮ್ಮ ಅಕ್ಕ ಈಗ ಒಂದು ತ್ರೀ ಲೀಟರ್ ವಾಟರ್ ಬಾಟಲ್ ತೊಗೊಂಡಿದ್ದಾಳೆ. ನಾವು ಒಂದು ಸ್ವಲ್ಪ ಮನೆಯಿಂದ ಅಡುಗೆ ಮಾಡ್ಕೊಂಬಂದಿದ್ವಿ, ಅದನ್ನೇ ಊಟ ಮಾಡ್ಕೊಳೋಣ ಅಂತೇಳಿ. ಅಲ್ಲೆಲ್ಲೂ ವಾಟರ್ ಬಾಟಲ್ ತೊಗೊಳಕ್ಕಾಗಲಿಲ್ಲ ನಮಗೆ, ಹಾಗಾಗಿ ನಾವಿಲ್ಲೊಂದು ಮೂರು. ಇವನು ಯಾರೋ ನಾವು ನಡೀತಾ ಇದ್ರು ಇವನು ಸ್ಪೀಡಲ್ಲಿ ಬರ್ತಾ ಇದ್ದಾನೆ ಫ್ರೆಂಡ್ಸ್. ಗಾಡಿ ನೋಡಿ, ಇವನ ಮೇಲೆ ಕೇಸ್ ಹಾಕ್ತೀನಿ ನಾನು. ಅಕ್ಕ ಎಲ್ಲಿ ಕೂತ್ಕೊಳ್ಳೋಣ?
ಹರಿ, ಚಿಟಿ, ಹಾಯ್ ಹಾಯ್ ಚಿಟಿ, ಹಾಯ್. ಊಟ ಮಾಡಲ್ಲ ನೀನು? ಊಟ ಮಾಡಲ್ಲ? ಹಾ, ಊಟ ಮಾಡಲ್ಲ? ಹಾ, ಕೊಟ್ಟೆ.
ಏನ್ ಮಮ್ಮ ಊಟ ಮಾಡ್ತಾ ಇದೀಯ? ಹ್ಞೂ ಅನ್ಬೇಕು, ಹ್ಞೂ ಸುಮ್ಮನೆ ಆಗ ತಿನ್ ತಿಂತಿಲ್ಲ ಅಂತಂತೆ. ದೇವಸ್ಥಾನಕ್ಕೆ ಹೋಗ್ಬಂದ್ರಾ? ಇವರು ನಮಗಿಂತ ಮುಂಚೆನೆ ಬಂದಿದ್ದಾರೆ. ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿ ಊಟಕ್ಕಂತ ಬಂದಿದ್ದಾರೆ. ಒಳ್ಳೆ ಹಾಂ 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 ಚೆನ್ನಾಗಿತ್ತ ಮದ್ದೂರೊಡೆ? ಹ್ಞೂ ಓಕೆ. ಏನಮ್ಮ ಊಟ ಚೆನ್ನಾಗೈತಾ? Okay, thank you. ಏನ ಅದಕ್ಕೆ ಹೋಗ್ಲೆ. ಏನು ಊಟ ಮಾಡ್ತಿದ್ದೀರ?
ನಾವು ಅನ್ನ, ಬೇಳೆ ಸಾಂಬಾರು, ಜೊತೆಗೆ ಮಿರ್ಚಿ, ಜೊತೆಗೆ ಮೊಸರು.
ಹಾಂ ಓಕೆ, ಮೊಸರು. ಚೆನ್ನಾಗಿದೆಯಾ ಊಟ?
ಸೂಪರ್.
ಹೊಟ್ಟೆ ತುಂಬ್ತಾ?
ಏನೇ ಇರಲಿ, ಹೊರಗಡೆ ಊಟಕ್ಕಿಂತ ಮನೆ ಊಟನೇ ಎಷ್ಟೋ ಸುಖ.
ಹ್ಞೂ ಓಕೆ,
ಅದಕ್ಕೆ ನಾವು ಬೆಳಗ್ಗೆ ಎಲ್ಲ ರೆಡಿ ಮಾಡಿಕೊಂಡು ಮನೆಯಿಂದ ಮಾಡಿಕೊಂಡು ತಂದು ಊಟ ಮಾಡ್ತಾ
ಹ್ಞೂ
ಪ್ರೀ ಪ್ಲಾನ್ ಮಾಡ್ಕೊಂಡಿದ್ವಿ.
ಇರೋದು.
ವೆರಿ ಗುಡ್.
ಪ್ರೀ ಪ್ಲಾನ್ ಇದೆಲ್ಲ.
ಈಗ ನಾವು ಏನು ಮಾಡ್ತಿದ್ವಿ ಅಂದರೆ ಖುಷಿ ಹತ್ರ ಎರಡು ಒಂದೆರಡು ಚಿಪ್ಸ್ ಹಾಕ್ಸ್ಕೊತಾ ಇದೀವಿ.
ಓಕೆ,
ಅವಳಾಗ್ಲ ಹಾಕಿದ್ರೆ ನಮ್ಮ ಪುಣ್ಯ, ಇಲ್ಲ ಅಂದರೆ ನಮ್ಮ ಕೇಳಿ
ನನಗೆ ಎರಡು, ಅವಳಿಗೆ ಎರಡು ಅಲ್ವಾ ಅಮ್ಮ?
ಅವಳಿಗೊಂದು ಸ್ವಲ್ಪ ಊಟ ಮಾಡಿಸಿ.
ಇದೆ ಹೆಂಗೈತೆ ಗೊತ್ತಮ್ಮ? ಸೂಪರ್ ಪ್ರಿಯ ಥರ ಇದೆ ಕಣ ಇದು. ನೋಡು, ಒಂದು ತಿನ್ನು ನೋಡು.
ನಂಗೊಂದೆರಡು ಹಾಕ್ ಹಾಕ್ಬೇಕು ಮೇಡಮ್.
ಮೊಸರು ಹಾಕ್ಲಾ? ಮೊಸರು ಹಾಕ್ಲಾ ಸಸಿ?
ಕೈಲಿ ಹಾಕ್ಬಿಡು ಮೇಡಮ್.
ಅಮ್ಮ ಮೊಸರು ತಿನ್ನಮ್ಮ, ಚೆನ್ನಾಗೈತೆ.
ತಡಿಯೇ ಚಿಪ್ಸ್ ಹಾಕ್ತಾ
ಹಾಕಲ್ಲ ನೋಡಿ.
ಚಿಟ್ಟಿ ಚಿಟ್ಟಿ
ಹಾಕಮ್ಮ. ಇಲ್ಲಿ ಬಾಬು.
ಊಟ ಊಟ ಚೆನ್ನಾಗೈತೆನಾ?
ಬನ್ನಿ.
ಹೊಟ್ಟೆ ಹಸಿವಾಗಿತ್ತಲ್ಲ ಪುಟ್ಟ ನಿನಗೆ? ಹಾಂ ಆಯ್ತು. ಮಣಿ ಫೋನಲ್ಲೇ ಬಿಸಿ ಬಿಸಿ ಫೋನಲ್ಲೇ.
ಏ ಬೇಡ.
ಹರಿ, ಊಟ ಚೆನ್ನಾಗಿತ್ತಾ?
ನನಗೆ ಹೊಟ್ಟೆ ತುಂಬಿದೆ, ನಿದ್ದೆ ಬರ್ತಾ ಇದೆ, ಮಲ್ಕೊಂಬಿಡ್ತೀನಿ ನಾನು.
ಈ ಬೋರ್ಡನ್ ಕೆಲಸ ಯಾವಾಗಲೂ ಇದೆ ನೋಡ್ರಿ, ಏನಾರ ಒಂದು ಕಿತಾಪತಿ ಮಾಡ್ತಾ ಇರ್ತದೆ.
ಏನ್ ಕಿತಾಪತಿ ಮಾಡಿದ್ದೀನಿ ಇವಾಗ?
ಆಕೆ ಶೂ ಹಾಕಿಲ್ಲಮ್ಮ,
ಅಂತೂ ಇಂತೂ ನಮ್ದು ಇವಾಗ ಮಧ್ಯಾಹ್ನದ ಭೋಜನ ಮುಗಿದು ಇವಾಗ ನಮ್ಮ ನಡೆ
ಹಾಕ್ ಕಾಲ ಗಲೀಜ ಕವಿ ಮತ್ತೆ ಎಲ್ಲ ಇದು ಮಾಡ್ತಾರೆ.
ಹ್ಞೂ ಓಕೆ.
ಆದಿಯೋಗಿಯ ಕಡೆ.
ಶೂ ಎಲ್ಲ.
ನಂದು ಎಲ್ಲ ಊಟ ಆಯಿತು. ಊಟ ಮುಗಿಸ್ಕೊಂಡು ಎಲ್ಲರೂ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ ನೋಡಿ. ತುಂಬಾನೇ ಚೆನ್ನಾಗಿತ್ತು ಊಟ ಮಾತ್ರ, ನಿದ್ದೆ ಬರ್ತಾ ಇತ್ತು ನಮ್ಗಾದ್ರೆ.
ಖುಷಿ ನನ್ನ ಗಾಡಿ ಇದ್ದಂಗಿಲ್ಲ, ನಿಂಗೆ ಅನ್ಕೊಳಕ.
ಅತ್ಲಪ್ಪಾಜಿ.
ಹ್ಞೂ ಹತ್ತು ಬಾಪ.
ನಾವು ನೆಕ್ಸ್ಟ್ ಕಾರಲ್ಲಿ ಹೋಗ್ಲಿಲ್ಲ, ಯಾಕಂದ್ರೆ ನಾನು ಒಂದ್ ಸ್ವಲ್ಪ ವಿಡಿಯೋ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾರ್ ಬಿಟ್ಬಿಟ್ಟು ನನ್ನ ತಮ್ಮ ಬೈಕ್ ತಂದಿದ್ದಲ್ಲ, ನನ್ನ ತಮ್ಮ ನಮ್ಮ ಮನೆಯವರು ಬೈಕಲ್ಲಿ ಬಂದಿದ್ರು.
ಹ್ಞೂ ಬಾಯ್.
ಸೊ ಆ ಬೈಕಲ್ಲಿ ನಾವು ಹೋದ್ವಿ. ಮಿಕ್ಕ ನನ್ನ ಮನೆಯವ್ರನ್ನ ನಮ್ಮ ತಮ್ಮನ ಕಾರಲ್ಲಿ ಕಳ್ಸಿದ್ವಿ. ನೋಡಿ, ಬೈಕಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಷ್ಟು ಮಜಾ ಕೊಡ್ತಿತ್ತು ನೋಡಿ. ಆದ್ರೆ ಬೈಕಲ್ಲಿ ಅಷ್ಟೇ ಹುಷಾರಾಗಿ ಅಡ್ಡಾಡ್ಬೇಕು. ದಯವಿಟ್ಟು ಗಾಡೀಲಿ ಹೋಗ್ಬೇಕಾದ್ರೆ ನಿಧಾನಕ್ಕೆ ಹೋಗಿ, ಸೇಫಾಗಿ ಅಡ್ಡಾಡಿ.
ನೋಡಿ ಎಷ್ಟು ಜನ ಇದ್ದಾರೆ, ಕಾರೆಲ್ಲ ತುಂಬ ಇದ್ದಾವೆ. ನಾವು ಹೋಗಿದ್ದು ವೀಕೆಂಡಲ್ಲಿ, ಸೊ ಸಾಟರ್ಡೆ ಇತ್ತು, ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ನೋಡಿ ಸ್ಟ್ಯಾಚು ಅಲ್ಲಿ ಕಾಣಿಸ್ತಿದೆ ನಿಮಗೆ. ಇಲ್ಲಿಂದ ಎಂಟ್ರೆನ್ಸ್ ಫೀಸ್ ಇರುತ್ತೆ ಫಿಫ್ಟಿ ರುಪೀಸ್ ಒನ್ ವೆಹಿಕಲ್ಗೆ. ಆಲ್ರೆಡಿ ನಾವು ಗಾಡಿಗೆ ಅವ್ರು ತೆಗೆಸಿದ್ರಲ್ವಾ, ಸೊ ನಾನು ಹೇಳಿದೆ ಅವ್ರಿಗೆ ನಾವು ಊಟಕ್ಕೆ ಹೋಗಿದ್ವಿ ಅಂತ ಹೇಳಿದ್ದಕ್ಕೆ ಅವರು ಏನು ಅಲ್ಲಿಲ್ಲ, ಸುಮ್ಮನೆ ಆದರೂ ಟಿಕೆಟ್ ತೋರಿಸಿದ ಮೇಲೆ. ನೋಡಿ ಒಳಗಡೆ ಎಷ್ಟು ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇದೆ ಅಂದರೆ ಆಟೋಗಳಿದ್ದಾವೆ, ಬಸ್ಗಳಿದ್ದಾವೆ. ನೋಡಿ ಈ ಥರ ಎಲ್ಲ ಟ್ರಾವೆಲ್ಸ್ ಮಾಡ್ಕೊ ಬರ್ತಾರೆ, ಟಿ ಟಿಗಳೆಲ್ಲ. ಕಾರ್ ನಿಲ್ಸೋಕ್ಕೂ ಒಂದು ಕಡೆ ಜಾಗ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್, ಅಷ್ಟು ನೀಟಾಗಿ ಮಾಡಿದರೆ ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಇಲ್ಲಿ. ನೋಡಿ ಟೂ ವೀಲರ್ಸ್ ಎಲ್ಲ ಈ ಕಡೆ ನಿಲ್ಸೋಕೆ ಮಾಡಿದ್ದಾರೆ, ಫೋರ್ ವೀಲರ್ ಫೋರ್ ವೀಲರ್ಸ್ ಎಲ್ಲ ಆ ಕಡೆ, ಕಾರೆಲ್ಲ ಆ ಕಡೆ ನೋಡಿ ಅಲ್ಲಿ ಕಾಣಿಸ್ತಿದೆ ನಿಮಗೆ, ಅಲ್ಲಿ ನಿಲ್ಲಿಸ್ಬೋದು ಕಾರ್ಸ್ ಎಲ್ಲ. ಅಲ್ಲಿಂದ ನೋಡಿ ಎಷ್ಟು ನಿಂತಿದ್ದೇವೆ, ಆದರೆ ಸಿಕ್ಕಾಪಟ್ಟೆ ಕಾರ್ಸ್ ನಿಂತಿದ್ದೇವೆ ಫ್ರೆಂಡ್ಸ್. ಹೊರಡ್ಬೇಕಾದ್ರೆ ಅಂತೂ ಅಷ್ಟು ಟ್ರಾಫಿಕ್ ಇತ್ತು ನೋಡಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲಿ ಮಾತ್ರ ಗಾಡಿಗಳು ಹಂಗೆ ನಿಂತಿದ್ದಾವೆ. ಇಲ್ಲಿಂದ ನಾವು ಮ್ಯಾಟ್ ಹಾಕಿದ್ದಾರೆ, ಮ್ಯಾಟ್ ಮೇಲೆ ಹೋಗ್ಬೇಕು ಒಳಗಡೆ. ನಾವೆಲ್ಲ ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಬಂದ್ವಿ. ನನ್ನ ಮಗಳು ನೋಡಿ ಏನೋ ಸರಿ ಮಾಡ್ಕೊತಾ ಇದ್ದಾಳೆ ಪ್ಯಾಂಟ್ ಎಲ್ಲ. ಇಲ್ಲಿ ಎಲ್ಲ ಕಲ್ಬಂಡೆ ಹಾಕಿದ್ದಾರೆ, ಚೆನ್ನಾಗಿದೆ, ಮಣ್ಣಿದೆ, ಆ ಥರ ಏನೂ ಇಲ್ಲ, ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಏನು ತೊಂದರೆ ಆಗಬಾರ್ದು ಜನಗಳಿಗೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ.
ಬಿಟ್ಟು ನಾವು ಟಿಕೆಟ್ ತೆಗ್ಸ್ಕೊಳಣ ಕ್ಯೂ ಐತಲ್ಲ. ಹ್ಮ್ ಖುಷಿ ಧೂಳು ಐತಲ್ಲ, ಧೂಳು. ಖುಷಿ.
ನೋಡಿ ಇಲ್ಲೆಲ್ಲ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟು ನೀಟಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನೀಟಾಗಿ ನಾವೇ ಎತ್ತಿಟ್ಟು ಕ್ಲೀನಾಗಿ ಇಟ್ಕೊಂಡ್ರೆ ನಮಗೂ ಚೆನ್ನಾಗಿ, ಪಾಪ ಅವ್ರಿಗೂ ಬೇಜಾರಾಗಬಾರ್ದು. ಎಷ್ಟು ಅಂತ ಮಾಡ್ತಾರೆ, ಒಂದು ಬೆಳಿಗ್ಗೆಯಿಂದ ಮಾಡಿ ಮಾಡಿ ಅವ್ರಿಗೂ ಸುಸ್ತಾಗಿರುತ್ತೆ. ಸೊ ನಾವೇ ನೀಟಾಗಿ ಎತ್ತಿ ಇಟ್ಟು ಮತ್ತೆ ಹೋಗ್ಬೇಕಾದ್ರೆ ನೀಟಾಗಿ ತಗೊಂಡು ಹೋಗ್ಬೇಕು ನೋಡಿ. ಇಲ್ಲಿ ನಾಗಮಂಟಪ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದ್ರೆ ಎಷ್ಟು ಶಾಂತವಾಗಿದೆ ಫ್ರೆಂಡ್ಸ್. ಅಪ್ಪ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಅಲ್ಲಿ ಕುತ್ಕೊಂಡು ಒಂದ್ ಐದ್ ನಿಮಿಷ ಧ್ಯಾನ ಮಾಡಿ ಅಂತ ಹೇಳ್ತಾರೆ ಅವರು. ಧ್ಯಾನ ಮಾಡ್ಕೊಂಡು ಹೋದ್ರೆ ಅಷ್ಟು ಮನಸ್ಸಿಗೆ ಶಾಂತವಾಗಿರುತ್ತೆ ನೋಡಿ ಅದು ಮಾತ್ರ. ಇಲ್ಲಿ ಇನ್ನೊಂದು ಪೂಜೆಗೆ ಸಾಮಾನು ಕೊಡ್ತಾರೆ, ಕೆಮ್ಮಣ್ಣು ಕೊಡ್ತಾರೆ ನಿಮಗೆ ಅಲ್ಲಿ, ಸ್ವಲ್ಪ ಹೂವು ಬತ್ತಿ ಕೊಡ್ತಾರೆ. ಅದನ್ನು ತಗೊಂಡೋಗಿ ಅಲ್ಲಿ ಏನಾದರೂ ನಮಗೆ ಒಂದು ವೇಳೆ ನಾಗದೋಷ ಅಥವಾ ಏನಾದರೂ ಇದ್ದರೆ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಪಾರ್ಗಳಿದ್ವಲ್ಲಪ್ಪ ಅಲ್ಲ, ಅದಕ್ಕೆ ಲೇಟ್.
ಅಲ್ಲಿ ಪೂಜೆ ಸಾಮಾನು ಕೊಡ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು ನೀವು ಬೇಕಾದರೆ. ನೋಡಿ, ಈ ಥರ ಹೋಗೋಕ್ಕೆಲ್ಲ ಮ್ಯಾಟ್ ಕೂಡ ಹಾಕಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅವ್ರು ಹೇಳಿದ್ರು ಅವರು, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ, ಏನು ಮಾಡಲಿಲ್ಲ. ಕೆಳಗಡೆ ಪುಟ್ಟ ಪುಟ್ಟ ನಾಗ ಮಂಟಪ, ನಾಗ ನಾಗಪ್ಪ ಇದ್ದಾವೆ, ಅಲ್ಲೆಲ್ಲ ಮೂರ್ತಿಗಳಿದ್ದಾವೆ ನೋಡಿ. ಈ ಕಡೆ ಬಂದ್ಬಿಟ್ರೆ ಹೊರಗಡೆ ಇಲ್ಲೆಲ್ಲ ಹೋಟೆಲ್ಸ್ ಎಲ್ಲ ಇದೆ, ಹೋಟೆಲ್ ಇದೆ, ಮಲ್ಲಿಗೆ ಹೋಟೆಲ್ ಅಂತ ಇರಬೇಕು ಅದು. ನಾವು ಅಲ್ಲಿಗೇನು ಹೋಗಲಿಲ್ಲ, ಹೇಳಿದ್ರು ಅಷ್ಟೆಲ್ಲ ಹೋಟೆಲ್ಸ್ ಎಲ್ಲ ಇದೆ ಅಂತೇಳಿ. ಫ್ರೆಂಡ್ಸ್, ಸಂಜೆ ಹೊತ್ತು ಹೋಗಿದ್ದು ನಾವು. ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಅಂದರೆ ಅಲ್ಲಿ ಸುತ್ತ ಗುಡ್ಡ ಇದೆ, ಬೆಟ್ಟ ಗುಡ್ಡ ನೋಡಿ. ನಮ್ಮ ಆದಿಯೋಗಿ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಸ್ಟ್ಯಾಚು ಎರಡು ಕಣ್ಣು ಸಾಲ್ತಾ ಇತ್ತು ನಮ್ಗಾದ್ರೆ ನೋಡೋಕ್ಕೆ, ಮನ್ಸಿಗೆ ಅಷ್ಟು ಹಿತ ಅನಿಸ್ತಿತ್ತು ನೋಡಿ ನಮ್ಗಾದ್ರೆ, ಮನಸ್ಸು ಅಷ್ಟು ಹಾಯ್ ಅನ್ನಿಸ್ತಾ ಇತ್ತು. ಇಷ್ಟು ಚೆನ್ನಾಗಿರೋದು ನಿಜವಾಗ್ಲೂ ನೋಡಿರ್ಲಿಲ್ಲ ಫ್ರೆಂಡ್ಸ್, ನನಗೆ ಅಷ್ಟು ಇಷ್ಟ ಆಯಿತು ಇದು ನೋಡ್ಬಿಟ್ಟಂತೂ. ಈ ಸ್ಟ್ಯಾಚು ಬಗ್ಗೆ ಹೇಳಬೇಕಂದ್ರೆ ನೂರ ಹನ್ನೆರಡು ಫೀಟ್ ಇದೆ ನೋಡಿ. ಇದು ಯೋಗ ಸಂಸ್ಕೃತಿ ಪ್ರಕಾರ ಮೋಕ್ಷನ ಸಾಧಿಸೋಕ್ಕೆ ನೂರ ಹನ್ನೆರಡುಗಳ ಸಾಧ್ಯತೆಗಳು ಇದೆ ಅಂತ ಅವ್ರು ಹೇಳ್ತಾ ಇರೋದು ಇದೆಯಂತೆ. ಹಾಗೆ ನಮ್ಮ ಹ್ಯೂಮನ್ ಸಿಸ್ಟಮ್ನಲ್ಲಿ ಕೂಡ ನೂರ ಹನ್ನೆರಡು ಚಕ್ರಗಳನ್ನು ಸಂಕೇತ ಆ ಥರ ಸಂಕೇತಿಸುತ್ತಂತೆ ಇದು. ಅದನ್ನಿಟ್ಕೊಂಡು ನಮ್ಮ ಸದ್ಗುರು ಅವರು ಈ ಆದಿಯೋಗಿ ಸ್ಟ್ಯಾಚುನ ನೂರ ಹನ್ನೆರಡು ಫೀಟ್ ಇಲ್ಲಿ ಕಟ್ಟಿದ್ದಾರೆ ನೋಡಿ. ಮತ್ತು ಕೊಯಂಬತ್ತೂರಲ್ಲಿ ಕೂಡ ಸೇಮ್ ಇದೇ ಥರ ಇರೋದ, ಇಲ್ಲಿ ಅಲ್ಲಿ ಕೂಡ ಅದೇ ಆದಿಯೋ ಅಲ್ಲಿ ಫಸ್ಟ್ ಇರೋದು, ನೆಕ್ಸ್ಟ್ ಸೆಕೆಂಡ್ ಬಂದ್ಬಿಟ್ಟು ಇಲ್ಲೇ ಇರೋದು ನೋಡಿ. ಆ ಬಿಸಿಲಲ್ಲಿ, ಆ ಎಳೆ ಬಿಸಿಲಲ್ಲಿ ಸಂಜೆ ಹೊತ್ತಲ್ಲಿ ಈ ಥರ ಸ್ಟ್ಯಾಚು ನೋಡೋಕ್ಕೆ ಎಷ್ಟು ಮಜಾ ಕೊಡ್ತಿದೆ ಅಂದರೆ ನಿಜವಾಗ್ಲೂ ಫ್ರೆಂಡ್ಸ್ ನೋಡಿ ಹೋಗಿ ನಿಮಗೆ ತುಂಬಾ ಖುಷಿಯಾಗುತ್ತೆ. ಇದಕ್ಕಿಂತ ಇನ್ನೂ ದಿವ್ಯ ದರ್ಶನ ಅಂತ ಮಾಡ್ತಾರೆ ಇಲ್ಲಿ. ಏಳು ಗಂಟೆ ಏಳು ಇಪ್ಪತ್ತರಿಂದ ಏಳು ನಲ್ವತ್ತರವರೆಗೆ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗಾದರೆ ನಿಜವಾಗ್ಲೂ ಅಲ್ಲಿಂದ ಎದ್ದು ಬರೋಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ನಿಮಗೆ ಇದು ವಿಡಿಯೋ ತುಂಬ ಲೆಂತಿ ಆಗಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಿಮಗೆಲ್ಲನೂ ತೋರಿಸ್ಬೇಕಂತ ಸ್ವಲ್ಪ ಲೆಂತಿಯಾಗಿ ಮಾಡಿದ್ದೀನಿ. ನೆಕ್ಸ್ಟ್ ನಿಮಗೆ ಯಾವುದೋ ದಿವ್ಯ ದರ್ಶನ ವಿಡಿಯೋ ಕೂಡ ಹಾಕ್ತೀನಿ, ಅದು ಇಪ್ಪತ್ತು ನಿಮಿಷ ವಿಡಿಯೋ ಇದೆ. ಹಾಂ, ಇಪ್ಪತ್ತು ನಿಮಿಷ ವಿಡಿಯೋ ಇದೆ ಅದು ಕೂಡ. ಯಾಕಂದರೆ ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಾ ಅಲ್ಲಿಗೆ ಹೋಗೋಕ್ಕೆ ಹೋದಾಗ ನಿಮ್ಗೆ ಏನಾದರೂ ಗೊತ್ತಾಗುತ್ತೆ ಅಲ್ಲಿ ನೆಕ್ಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ. ನೋಡಿ, ಬಂಡೆ ಕಲ್ಲೆಲ್ಲ ಹಾಕಿದ್ದಾರೆ, ಈ ಥರ ಮ್ಯಾಟ್ಸ್ ಹಾಕಿದ್ದಾರೆ, ಕಲ್ಲು ಒತ್ತಬಾರ್ದು ಜನಕ್ಕೆ ಅಂತ ಹೇಳ್ಬಿಟ್ಟು. ನಿಮಗೆ ಕಲ್ಲು ಮೇಲೆ ನಡೆಯೋಕ್ಕಾಗಿಲ್ಲ ಅಥವಾ ಕಾಲು ಬಿಸಿ ಇದೆ ಸುಡ್ತಾ ಇದೆ ಅಂದರೆ ಮ್ಯಾಟ್ ಮೇಲೂ ನಡಿಬೋದು ನೀವು. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ಬಯಲು ಜಾಗ ಗೊತ್ತಾ ಅದೆಲ್ಲ ನೋಡಿ. ಖುಷಿ ಆದರೂ ಒಬ್ಬೊಬ್ಬಳೇ ಹೋಗ್ತಾ ಇದ್ದಾಳೆ, ಒಬ್ಬಳೇ ಹಾರಾಡ್ತಾ ಇದ್ದಾಳೆ ಅಲ್ಲಾದರೆ ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಅಲ್ಲಿ ಈ ಥರ ಸುತ್ತ ಹೊಗೆಗಳೆಲ್ಲ ಹಾಕಿದ್ದಾರೆ. ಅಲ್ಲಿ ಎರಡು ಪಿಲ್ಲರ್ ಏನು ಕಾಣಿಸ್ತಾ ಇದಾವಲ್ಲ ನಿಮಗೆ, ಅಲ್ಲಿಂದನೇ ನಿಮಗೆ ಲೇಸರ್ ಲೈಟ್ ಎಲ್ಲ ಹಾಕೋದು. ನೆಕ್ಸ್ಟ್ ದಿವ್ಯ ದರ್ಶನ ಏನನ್ನಲ್ಲ ಅಲ್ಲಿಂದ ಬರುತ್ತೆ ನೋಡಿ. ನೆಕ್ಸ್ಟ್ ಆ ವಿಡಿಯೋನು ಹಾಕ್ತೀನಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಈ ಥರ ತೊಟ್ಲಲ್ಲಿ ಕರ್ಕೊಬಂದಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಇದನ್ನೆಲ್ಲ ನೋಡಿದ್ರೆ. ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ಫೋಟೋ ಶೂಟ್ ಎಲ್ಲ ಮಾಡಿದ್ವಿ ಕೆಲವೊಂದು. ನನ್ನ ತಮ್ಮ ಅವರು ಎಲ್ಲರೂ ಇದ್ರಲ್ವ, ಅವರು ಕೆಲವೊಂದೆಲ್ಲ ಫೋಟೋಸ್ ತಗೊಂಡ್ರು, ನಾವು ತಕೊಂಡ್ವಿ. ಯಾಕಂದರೆ ನಾವೇನು ಪದೇ ಪದೇ ಹೋಗೋದಿಲ್ಲ ಅಲ್ವಾ, ನಮಗಂತೂ ಖುಷಿಯಾಗಿತ್ತು ಅಷ್ಟು ನೋಡ್ಬಿಟ್ಟು ಅದನ್ನು. ಮುಂದೆ ಈ ಥರ ಬಸವಣ್ಣ ಇದೆ ನೋಡಿ, ಎಷ್ಟು ದೊಡ್ಡ ನಂದಿ ಇದೆ ಅಂದರೆ ತುಂಬ ಚೆನ್ನಾಗಿದೆ, ಅಷ್ಟು ದೊಡ್ಡ ನಂದಿ ನೋಡಿ. ನೋಡಿ ನೆಕ್ಸ್ಟ್ ನಾವೆಲ್ಲ ಅಲ್ಲೆಲ್ಲ ಫೋಟೋಶೂಟ್ ಮಾಡ್ತಾ ಇದ್ವಿ. ಇದೆಲ್ಲ ಕಾಮನ್ ಪೋಸ್ ಇದೆಲ್ಲ, ಎಲ್ಲರೂ ಇದೇ ಥರ ನಿಂತ್ಕೋತಾರೆ. ನಮಗೂ ನಿಂದಿರ್ಬೇಕು ಅನ್ನೋ ಆಸೆ, ತೆಗೆಸ್ಕೋಬೇಕನ್ನೋದು. ನೋಡಿ ಎಷ್ಟು ಗುಡ್ಡ ಬೆಟ್ಟ ಎಲ್ಲ ಹೆಂಗಿದಾವೆ ಅಲ್ಲಿ, ಅಷ್ಟು ಪ್ಲೇಸು. ನಮ್ಮ ಚಿಟ್ಟಿನೂ ಹಂಗೆ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ ಅವಳ ಅಮ್ಮನ ಹತ್ರ. ನೋಡಿ ಹತ್ರ ಹೋದಂಗೆಲ್ಲ ಫ್ರೆಂಡ್ಸ್ ಹೆಂಗೆ ಕಾಣುತ್ತೆ ಗೊತ್ತಾ, ಅದು ಮಾತ್ರ ಒಂಥರ ಮೈಯಲ್ಲಿ ರೋಮಾಂಚನ ಆಗುತ್ತೆ ಅದನ್ನ ನೋಡ್ತಾ ಇದ್ರೆ. ನನ್ನ ತಮ್ಮ ಅವಳ ಮಗಳ ಎತ್ಕೊಂಡು ನಿಂತಿದ್ದಾನೆ, ಅಮ್ಮನ ನಿಂತಿದ್ದಾರೆ. ಇವರು ನಮ್ಮ ರಾಣಿಯವರು ಫೋಟೋಶೂಟ್ ಮಾಡ್ತಾ ಇದ್ದಾರೆ ಅವ್ರ ಮನೆಯವ್ರದ್ದು. ಖುಷಿ ಅಂತ ಹೇಳಲೇಬೇಡಿ, ಅವಳ ಪಾಡಿಗಳು ಆಟ ಆಡ್ತಾನೇ ಇರೋದೆ. ಎಷ್ಟು ಜನ ಇದ್ದಾರೆ ಫ್ರೆಂಡ್ಸ್ ಈಗ ನೋಡಿ, ಇಷ್ಟು ಜನ ಇದ್ದಾರೆ. ಇನ್ನು ಬರ್ತಾ ಬರ್ತಾ ಟೈಮ್ ಆದ್ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಜನ ಆಗ್ಬಿಟ್ರು ನೋಡಿ. ನೋಡಿ ನಂದಿ ಎಷ್ಟು ದೊಡ್ಡದಾಗಿದೆ ಅಂದರೆ ಫುಲ್ ಬ್ಲಾಕ್ ಕಲರಿಂದ ಮಾಡಿದ್ದಾರೆ. ಈ ಈಶ್ವರನಾಗಿರ್ಬೋದು, ಮತ್ತು ಈ ನಂದಿನಾಗಿರ್ಬೋದು. ಇಲ್ಲಿ ತ್ರಿಶೂಲ ನೋಡಿ ಎಷ್ಟು ದೊಡ್ಡದಿದೆ. ಫೋನಲ್ಲಿ ನಿಮ್ಗೆ ಹಿಂಗೆ ಕಾಣಿಸುತ್ತೆ, ಹತ್ರ ಹೋದ್ರೆ ಇನ್ನೂ ದೊಡ್ಡದಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಇಲ್ಲಿ ಏನು ಮಂಟಪ ಕಾಣ್ತಾ ಇದೆಯಲ್ಲ ಅಲ್ಲಿ, ಅಲ್ಲಿನೂ ಒಂದು ದೇವರಿದೆ, ಈಶ್ವರನೇ ಇದೆ ಅಲ್ಲಿ ಕೂಡ. ನೋಡಿ ಬಸವಣ್ಣ ಹೆಂಗಿದೆ ನೋಡಿ. ಅಪ್ಪ ನಂದಿ ನೋಡ್ಬಿಟ್ರೆ ನನಗಂತೂ ಹಿಂಗ ಹೆಂಗೆ ಹೇಳ್ತಾರೆ ಇಲ್ಲ, ಒಂಥರ ರೋಮಾಂಚನ ಫ್ರೆಂಡ್ಸ್. ನೀವು ಹೋಗಬೇಕು, ನೋಡಬೇಕು, ಅಷ್ಟು ಚೆನ್ನಾಗಿದೆ. ಸಿಕ್ಕ ನಮ್ಮ ಖುಷಿ ನೋಡಿ, ಒಳಗಡೆನೆ ಹೋಗ್ಬಿಟ್ಲು ಒಂದೇ ಸಲಕ್ಕೆ. ಹೋಗಿ ಅಲ್ಲೆಲ್ಲ ಮುಟ್ಟೋದು, ನಿಂತ್ಕೊಂಡು, ಯಾರು ಏನೂ ಅನ್ನೋದಿಲ್ಲ, ಬಟ್ ಮುಟ್ಬಾರ್ದು, ಯಾಕಂದರೆ ಯಾರು ಮುಟ್ಟಬಾರ್ದು ಅಂತಲೇ ಅವರೆಲ್ಲ ಕಂಬಿಗಳು ಹಾಕಿದ್ದಾರೆ ಆ ಥರ. ಯಾಕಂದರೆ ಮುಟ್ಟಿ ಮುಟ್ಟಿ ಹಾಳಾಗುತ್ತೆ. ಇದು ವರ್ಷ ಎರಡು ವರ್ಷಕ್ಕೆ ಇದೇನು ಮಾಡೋದಲ್ಲ ನೋಡಿ, ತುಂಬ ವರ್ಷಗಳು ಇರಬೇಕು, ತುಂಬ ಜನಗಳೆಲ್ಲ ನೋಡಬೇಕು ಬಂದು ಅಂತೇಳಿ ಆ ಥರ ಎಲ್ಲ ಕಂಬಿಗಳು ಹಾಕ್ಬಿಟ್ಟಿದ್ದಾರೆ, ಮುಟ್ಬಾರ್ದು ಹಾಳಾಗಬಾರ್ದು ಅಂತೇಳಿ. ಆದರೂ ಕೆಲವೊಬ್ರು ಹೋಗ್ತಾರೆ ನಮ್ಮ ಖುಷಿ ಥರ ಇದ್ದವರು. ಇಲ್ಲಿ ಒಳಗಡೆನೂ ಇಲ್ಲಿ ವಿಡಿಯೋ ಫೋಟೋಸ್ ಏನು ಅಲೌಡ್ ಇಲ್ಲ, ಮಾಡಲೇಬಾರ್ದು ಅಂತ ಹೇಳಿದ್ದಾರೆ. ಇಷ್ಟು ಕಂಬದಲ್ಲಿ ಹೆಂಗೆಲ್ಲ ಕೆತ್ತಿದ್ದಾರೆ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ. ಅಮ್ಮ ಹೇಳೋರು ಅಲ್ಲಿ ನೋಡಿ ಎಲ್ಲ ಹೆಂಗೆ ಮಾಡಿದ್ದಾರೆ, ಅದು ಕೂಡ ವಿಡಿಯೋ ಮಾಡು ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ ಪೂಜೆಗೆ ಏನಾದರೂ ನಾವು ಮಾಡಿಸ್ಬೇಕು ಅಂದರೆ ಪೂಜೆ ಮಾಡ್ಸೋಕ್ಕೆ ಇಲ್ಲಿ ಕೊಡ್ತಾರೆ ನಮಗೆ ಪೂಜೆ ಸಾಮಗ್ರಿಗಳೆಲ್ಲ, ಹೋಗಿ ಮಾಡಿಸೋರು ಮಾಡಿಸ್ಬೋದು. ನಾನೇನು ತಗೊಳ್ಳಿಲ್ಲ. ನೋಡಿ ಒಳಗಡೆ ಇಷ್ಟು ಜನ ಇದ್ದಾರೆ, ನಾವು ಕ್ಯೂ ಅಲ್ಲಿರ್ತಾರೆ, ನಾವು ನಿಧಾನಕ್ಕೆ ಹೋಗಿ ಎಲ್ಲ ದೇವ್ರನ್ನ ಮುಟ್ಟೋ ಹಾಗಿಲ್ಲ ನೋಡಿ. ಇದೇ ದೇವರು ಎಲ್ಲರೂ ನಮ್ ನಿಮಗೆ ಚೆನ್ನಾಗಿ ತೋರಿಸಿದ್ದೀನಿ ಅಂದ್ಕೊಳ್ಳಿ, ನೀವು ಇಲ್ಲಿಂದನೇ ಕೈ ಮುಗಿರಿ. ಆದರೂ ಒಂದ್ಸಲ ಹೋಗಿ ಬನ್ನಿ, ನಿಮ್ಗೆ ಖುಷಿಯಾಗುತ್ತೆ. ಅಲ್ಲಿ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ ಫ್ರೆಂಡ್ಸ್, ಇಲ್ಲಿ ಕೂಡ ತುಂಬ ಜನ ಬಂದಿದ್ದಾರೆ. ಅವರೆಲ್ಲ ಪೂಜೆ ಮಾಡಿಸ್ತಾರೆ. ಅವ್ರನ್ನವ್ರ ನಂಬಿಕೆ ನೋಡಿ ಹೆಂಗೆ ಇರುತ್ತೆ ನೋಡಿ. ನಾ ನಾ ಇಲ್ಲಿ ಕೂಡ ನಾಗಪ್ಪ ಇದೆ, ಕೆಳಗಡೆ ಈಶ್ವರ ಇದ್ದಾನೆ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೆಲ್ಲ ಬರ್ದಿದ್ರು ಅಲ್ಲಿ ಸಂಸ್ಕೃತದಲ್ಲಿ ಎಲ್ಲನೂ ಬರ್ದಿದ್ದಾರೆ ನೋಡಿ, ಚೆನ್ನಾಗೇ ಬರ್ದಿದ್ದಾರೆ ಅಲ್ಲಿ ಕೂಡ.
ಹಾ, ಹುಡುಕಿದ್ದೆ, ಎಲ್ಲೋಗಿದ್ದೆ ನೀನು?
ಆದಷ್ಟು ವಿಡಿಯೋ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, share and subscribe ಮಾಡ್ಕೊಳ್ಳಿ, ದಯವಿಟ್ಟು ಮರಿಬೇಡಿ. ನೋಡಿ ಖುಷಿನೂ ಎಲ್ಲ ತಿರ್ಗಾಡ್ತಾ ಇದ್ದಾಳೆ, ಎಷ್ಟು ಜನ ಇದ್ದಾರೆ ನೋಡಿ. ನಾವಿನ್ನ ಎಲ್ಲ ದೇವ್ರ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೇಳಿದ್ನಲ್ಲ, ಅಲ್ಲಿ ನಿಮಗೆ ಆ ಥರ ಬತ್ತಿ ಹೂವು ಎಲ್ಲ ಕೊಡ್ತಾರೆ, ಎಣ್ಣೆ ದೀಪ ಅಂತೇಳಿ. ಅಲ್ಲಿ ಹಾಕ್ಬಿಟ್ಟು ನೀವು ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಕೂಡ ಹೋಗ್ಬೋದು ಹೊರ್ಗಡೆ. ಖುಷಿ ನೋಡಿ ಅಲ್ಲಿ ಎಲ್ಲ ನಿಂತ್ಕೊಂಡು ಏನೇನೋ ಮಾಡ್ತಾ ಇದ್ದಾಳೆ. ಹೊರಗಡೆ ಅಂತೂ ನಾವು ನಾವು ಮಧ್ಯಾಹ್ನ ಹೋಗ್ಬೇಕಾದ್ರೆ ಎಷ್ಟು ಬಿಸಿಲಿತ್ತಲ್ವ, ಈಗ ಸಂಜೆ ಐದೂವರೆ ಆರು ಗಂಟೆ ಆಗ್ತಾ ಆಗಲೇ ತಂಪು ಅನ್ನಿಸ್ತಾ ಇತ್ತು ನೋಡಿ. ತಂದೆ ಮಗಳೇ ಅನ್ಸುತ್ತೆ, ಎಷ್ಟು ಚೆನ್ನಾಗಿದ್ದಾರೆ ಆ ಪಾಪು ಮಾತ್ರ, ತುಂಬ ಕೈ ಮುಗಿತಾ ಇತ್ತು. ನಮ್ಮ ಮರಿ ಪಕ್ಕಕ್ಕೆ ಯಾವುದೋ ಹುಡುಗಿ ಹೋಗ್ತಾ ಇದ್ದಾಳೆ ನೋಡಿ. ಸುಮ್ಮನೆ ತಮಾಷೆ ಮಾಡಿದೆ, ತಪ್ಪು ತಿಳ್ಕೊಬೇಡಿ ಯಾರು. ಮತ್ತೆ ನಾವು ಮೇಲೆ ಸ್ಟ್ಯಾಚು ಹತ್ರ ಹೋಗ್ಬೇಕು ಅಂದ್ರೆ ಸ್ಟೆಪ್ಸ್ ಇದಾವೆ, ಈ ತರ ಮೇಲೆ ಹತ್ಕೊಂಡು ಹೋಗ್ಬೇಕು. ಆಗ್ಲೇ ನಮ್ಮ ಮನೆಯವ್ರು ಕೂಡ ರೇಗಾಡ್ತಾ ಇದ್ರು ನೋಡಿ, ಟೈಮ್ ಆಗುತ್ತೆ, ನಾವು ಬಸ್ಸಿಗೆ ಹೋಗ್ಬೇಕು, ಬಸ್ ಸಿಗುತ್ತೋ ಇಲ್ವೋ ಅಂತೇಳಿ ಅನ್ಕೋತಾ ತುಂಬಾನೇ ಅವರು ಒಂಥರ ಸಿಟ್ಟು ಮಾಡ್ಕೋತಾ ಇದ್ರು. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾವೇನು ಪದೇ ಪದೇ ಬರೋದಿಲ್ಲ, ಬಂದಿರೋದನ್ನ ನೋಡ್ಕೊಂಡು ಹೋಗೋಣ ಅಂತ ನಾವು. ನಮ್ಮ ಮನೆಯವರು ಇಲ್ಲಪ್ಪ ಟೈಮ್ ಆಗುತ್ತೆ ಹೋಗ್ತೀನಿ ನಾನು, ನಮ್ಮನ್ನು ಬಿಟ್ಟು ಬಂದ್ಬಿಡು ಅಂತ ಇದ್ರು. ನಾನು ಜಗಳ ಮಾಡಿದೆ ನೋಡಿ, ಬೇಡ ಇರು, ಒಂದು ಮೆಜೆಸ್ಟಿಕಲ್ಲಿ ಬಸ್ ಸಾಕಷ್ಟೇ ಇರ್ತವೆ ಫ್ರೆಂಡ್ಸ್, ತುಂಬ ಇರ್ತವೆ, ಏನಕ್ಕೆ ಅಷ್ಟೊಂದು ಅರ್ಜೆಂಟ್ ಮಾಡೋದು, ಬಂದಿದ್ದೀವಿ ನಿಧಾನವಾಗಿ ಸಮಾಧಾನವಾಗಿ ನೋಡ್ಕೊಂಡು ಹೋಗೋಣ ಅಂತ ಜಗಳ ಮಾಡಿ ಸುಮ್ಮನಾಗಿದ್ದು ಸುಮ್ಮನಾಗಿದ್ರು ಅಲ್ಲಿಗೆ ಅವರು. ಪಾಪ ನೋಡಿ ನಮ್ಮ ಖುಷಿ ಏನೇನೋ ಮಾಡ್ತಾ ಇದ್ದಾಳೆ. ಆದರೂ ಜನ ನೋಡಿ ಒಳಗಡೆ ಮುಟ್ಟಿ ನೋಡ್ತಾರೆ ಕೆಲವೊಬ್ರು. ಈ ಕಂಬಿಯಿಂದ ಏನಿದಾವಲ್ಲ ಈ ತ್ರಿಶೂಲಗಳು ತುಂಬಾನೇ ಇಟ್ಟಿದಾರಲ್ಲ, ಈ ತ್ರಿಶೂಲದಿಂದನೇ ಹೋಗ್ತಾರೆ ಕೆಲವೊಬ್ರೆಲ್ಲ. ಇದು ದೂರದಲ್ಲಿ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇತ್ತಲ್ಲ ಫ್ರೆಂಡ್ಸ್, ಹತ್ರದಲ್ಲಂತೂ ಅಷ್ಟೇ ದೊಡ್ಡದಾಗಿ ಕಾಣಿಸ್ತಾ ಇತ್ತು ನೋಡಿ. ಒಂದು ಕಿವಿ ಓಲೆ ಎಷ್ಟು ದೊಡ್ಡದಿದೆ ಗೊತ್ತಾ, ಅಷ್ಟು ಭಾರ ಇದೆ ಫ್ರೆಂಡ್ಸ್ ಅಲ್ಲಿ. ನಿಮ್ ಕೈಲೇ ಆಗದೇ ಇಲ್ಲ, ಅಷ್ಟು ದೊಡ್ಡದಿದೆ. ಈ ರುದ್ರಾಕ್ಷಿ ಮಾಲೆ ಆಗಿರ್ಬೋದು, ಸಿಕ್ಕಾಪಟ್ಟೆ ದೊಡ್ಡದಾಗೆ ಕಾಣಿಸುತ್ತೆ ನೋಡಿ. ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಕುತ್ಕೊಂಡು. ನಮ್ಮ ರಾಜು ಸಾಹೇಬ್ರದ್ದು ಐಫೋನಲ್ಲಿ ಫೋಟೋ ಕ್ಲಿಕ್ ಮಾಡ್ತಾ ಇರೋದವರು. ಆಲ್ಮೋಸ್ಟ್ ಕೆಲವೊಂದು ಫೋಟೋಸ್ ಕೂಡ ಅವನ್ ಕೆಲವೊಂದು ಫೋಟೋಸ್ ಎಲ್ಲ ಅವನ ಫೋನಲ್ಲೇ ತೆಗ್ದಿರೋದು. ಚೆನ್ನಾಗಿ ಬಂದಿದೆ ಐಫೋನ್ ಅಲ್ವಾ, ಅಷ್ಟು ದುಡ್ಡು ಕೊಟ್ಟಿರ್ತಾರೆ, ಚೆನ್ನಾಗಿ ಬರ್ದೇ ಇದ್ರೆ ಹೆಂಗೆ ಹೇಳಿ. ತುಂಬಾನೇ ಚೆನ್ನಾಗಿ ಬಂದಿತ್ತು ನೋಡಿ. ಕತ್ಲ ಆಗ್ತಾ ಬಂದಂಗೆಲ್ಲ ಆರೂವರೆ ಆರು ಮುಕ್ಕಾಲು ಆಯ್ತು ಆಗ್ಲೇ. ಎಷ್ಟು ಜನ ಕಲ್ತಿದ್ದಾರೆ ನೋಡಿ. ತುಂಬಾ ಜನ ಏನಕ್ಕೆ ಬರ್ತಾರೆ ಅಂದ್ರೆ ನೈಟ್ ದಿವ್ಯ ದರ್ಶನ ಏನಿರುತ್ತಲ್ಲ ಏಳು ಇಪ್ಪತ್ತರಿಂದ ಏಳು ನಲ್ವತ್ತರವರೆಗೆ, ಏಳು ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ ಅದು. ಅಲ್ಲಿಂದ ಎಂಟು ಗಂಟೆವರೆಗೂ ಇರುತ್ತೆ ದಿವ್ಯ ದರ್ಶನ. ಅಲ್ಲಿ ಅದನ್ನ ನೋಡೋಕ್ಕೆ ಜಾಸ್ತಿ ಜನ ಬರ್ತಾರೆ ನೋಡಿ ಫ್ರೆಂಡ್ಸ್. ಏನು ಅಷ್ಟು ಏನು ಪ್ಲೇಸ್ ಇದೆಯಲ್ಲ ಅಷ್ಟು ತುಂಬ ಜನ ಇರುತ್ತೆ ನೋಡಿ. ಆ ಯಾಕಂದ್ರೆ ಕುತ್ಕೊಂಡ್ಬಿಟ್ಟಿರ್ತಾರೆ ಜಾಗ ಹಿಡ್ಕೊಂಡು, ಆಮೇಲೆ ಜಾಗ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ನೋಡ್ ನೋಡ್ತೀರ ಅನಿಸ್ತದೆ ಇಲ್ಲೆಲ್ಲ ಹೆಂಗ್ ಕುತ್ಕೊಂಡಿದ್ದಾರೆ ನೋಡಿ. ನಾವು ಕೂಡ ಹೋಗಿ ಕುತ್ಕೊಂಡ್ವಿ ಒಂದು ಪ್ಲೇಸ್ ಹಿಡ್ಕೊಂಡು, ಯಾಕಂದ್ರೆ ನಮಗೂ ಚೆನ್ನಾಗಿ ಕಾಣಬೇಕು, ನಾವು ಅದಕ್ಕಾಗೆ ನೋಡಕ್ ಬಂದಿದೀವಿ. ನನ್ನ ತಮ್ಮ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ, ಅಕ್ಕ ಅದು ಸ್ಟಾರ್ಟ್ ಆಗೋದೆ ಆರು ಗಂಟೆಯಿಂದ, ನಿಧಾನಕ್ಕೆ ಹೋಗೋಣ, ಎಲ್ಲೂ ಟೈಮ್ ವೇಸ್ಟ್ ಮಾಡೋದು ಬೇಡ, ಏನಾದರೂ ನೋಡ್ಕೊಂಡು ಹೋಗೋಣ ಅಂತ. ಪಾಪ ಅವ್ನು ತುಂಬಾನೇ ತೋರಿಸ್ದ ನಮಗೆ, ಯಾಕಂದ್ರೆ ಅವ್ನು ಯಾವಾಗಲೂ ಅಲ್ಲೇ ಇರೋನಲ್ವಾ, ಅವ್ನಿಗೆ ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ ಇರುತ್ತೆ ಅಂತ ಎಲ್ಲ ಚೆನ್ನಾಗಿ ಗೊತ್ತು. ಸೊ ನಾವೆಲ್ಲ ನೋಡ್ಲಿ, ಅಕ್ಕ ಮಾಮ ಎಲ್ಲ ಬಂದಿದ್ರು ಅಂತೇಳಿ ತುಂಬ ಚೆನ್ನಾಗಿ ತೋರಿಸ್ದ ಫ್ರೆಂಡ್ಸ್ ಅವನಾದ್ರೆ. ನೋಡಿ ಕತ್ಲ ಆಗ್ತಾ ಇದ್ದಂಗೆ ಎಷ್ಟು ಜನ ಮೊಬೈಲ್ ಟಾರ್ಚ್ ಹಾಕಿರೋದು ಅಥವಾ ಜನ ಕೂತ್ಕೊಂಡಿರೋದು, ಲೈಟಿಂಗ್ಸ್ ಕೂಡ ಹಾಗೆ ಇದ್ದಾವೆ. ನೆಕ್ಸ್ಟ್ ದಿವ್ಯ ದರ್ಶನ ತೋರಿಸ್ಬೇಕಾದ್ರೆ ಎಲ್ಲ ಲೈಟ್ಸ್ ಆಫ್ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ತೋರಿಸ್ತಾರೆ ನಮಗೆ. ಆ ಸಾಂಗ್ ಕೇಳ್ತಾ ಇದ್ರೆ ಮನ್ಸಿಗೆ ಒಂಥರ ಹಿತ ಅನ್ಸುತ್ತೆ ನೋಡಿ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮುಂದೆ ಕೂಡ ನೋಡಿ.